ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದ್ದಾರೆ ರಾಜು ಕಾಗೆ. ಸುರ್ಜೇವಾಲಾ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿದ್ದಾರೆ ರಾಜು ಕಾಗೆ. ಸರ್ಕಾರದಲ್ಲಿ ಅನುದಾನ ಸಿಗ್ತಾ ಇಲ್ಲ ಅಂತ ಆರೋಪವನ್ನ ಮಾಡ್ತಾ ಇದ್ರು ರಾಜು ಕಾಗೆ ಅವರು. ಸುರ್ಜೇವಾಲಾ ಅವರ ಬಳಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ರಾಜು ಕಾಗೆ. ಸರಿಯಾಗಿ ಶಾಸಕರು ಒಂದ್ ಕಡೆ ಸಚಿವರು ಮಾತನ್ನ ಕೇಳ್ತಾ ಇಲ್ಲ, ನಾವೇನೇ ಮನವಿ ಮಾಡ್ಕೊಂಡ್ರು ಸ್ವೀಕಾರ ಮಾಡ್ತಾ ಇಲ್ಲ, ಮತ್ತೆ ಅವರು ಸಮಯವನ್ನ ಕೂಡ ನಮಗ್ ಕೊಡ್ತಾ ಇಲ್ಲ, ಮತ್ತೆ ಅನುದಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕೊರತೆಗಳು ಕೂಡ ಉಂಟಾಗ್ತಾ ಇದೆ. ಏನೆಲ್ಲ ಸಮಸ್ಯೆಯನ್ನ ರಾಜು ಕಾಗೆ ಅವರು ಆ ಅನುಭವಿಸ್ತಾ ಇದ್ರು, ಏನೆಲ್ಲ ಸಮಸ್ಯೆಗಳು ಬರ್ತಾ ಇದೆಯೋ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅನ್ನೋದ್ರ ಕುರಿತು ಇಂಚಿಂಚು ಮಾಹಿತಿಯನ್ನ ಕೂಡ ಹಂಚ್ಕೊಂಡಿದ್ದಾರೆ ಸುರ್ಜೇವಾಲಾ ಅವರ ಬಳಿ. ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆಯೋ ಅದೆಲ್ಲವನ್ನ ಕೂಡ ಸುರ್ಜೇ ಸುರ್ಜೇವಾಲಾ ಅವರ ಬಳಿ ಹೇಳ್ಕೊಂಡಿದ್ದಾರೆ. ಅನುದಾನದ ಕೊರತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜು ಕಾಗೆ ಅವರು ಬಹಿರಂಗವಾಗಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಹಾಗಾಗಿ ರಾಜು ಕಾಗೆ ಅವರ ಜೊತೆ ಈ ಒಂದು ಮೀಟಿಂಗ್ ಸಾಕಷ್ಟು ಮಹತ್ವವನ್ನ ಕೂಡ ಪಡೆದುಕೊಂಡಿತ್ತು. ಸೊ ಹಾಗಾಗಿ ಇವಾಗ ಇಪ್ಪತ್ತು ನಿಮಿಷಗಳ ಕಾಲ ಏನು ಆ ಅವರಿಗೆ ಸಮಯಾವಕಾಶವನ್ನ ಕೊಟ್ಟಿತ್ತು. ಸಿಕ್ಕಂತಹ ಸಮಯಾವಕಾಶವನ್ನ ಬಳಕೆ ಮಾಡಿಕೊಂಡು ಏನೆಲ್ಲ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೋ ತಮ್ಮ ಕ್ಷೇತ್ರದಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯಾಗಿದೆ. ಬೆಳಗಾವಿ ಜಿಲ್ಲೆ ಕಾಗವಾಡ ಕ್ಷೇತ್ರದ ಕೆಪಿಸಿಸಿ ಕಚೇರಿಯಲ್ಲಿ ರಾಜ್ಯದ ಎಐಸಿಸಿ ಕಾರ್ಯದರ್ಶಿ ಸುರ್ಜೇವಾಲಾ ಅವರೊಂದಿಗೆ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ನೇರ ಮಾತು ಅವರ ಒಂದು ಏನು ನೇರವಾಗಿ ಮಾತನಾಡ್ತಾರೆ ಅವರು ಯಾವಾಗ್ಲೂ ಕೂಡ. ಅದೇ ರೀತಿಯಾಗಿ ಇದೀಗ ನೇರವಾಗಿಯೇ ಕೂಡ ಸುರ್ಜೇ ಅವರ ಸುರ್ಜೇವಾಲಾ ಅವರ ಬಳಿ ತಮ್ಮ ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ. ಸರಿಯಾಗಿ ಸಚಿವರು ನಮ್ಮ ಸಮಸ್ಯೆಗಳನ್ನ ಆಲಿಸ್ತಾ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಸರಿಯಾದಂತಹ ಕೆಲಸಗಳು ಕೂಡ ಆಗ್ತಾ ಇಲ್ಲ, ಅನುದಾನದ ಕೊರತೆ ಆಗ್ತಾ ಇದೆ, ಮತ್ತೆ ಯಾರೂ ಕೂಡ ಸಮಯಾವಕಾಶವನ್ನ ಕೊಡ್ತಾ ಇಲ್ಲ, ಡಿ ಸಿ ಎಂ ಕೂಡ ಮೀಟ್ ಆಗ್ತಾ ಇಲ್ಲ, ಒಂದ್ ಕಡೆ ಸಿ ಎಂ ಅವರನ್ನು ಕೂಡ ಭೇಟಿ ಆಗೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಈ ರೀತಿಯಾಗಿ ಸಾಲು ಸಾಲು ಆ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆಯೋ ಅದೆಲ್ಲವನ್ನ ಕೂಡ ಸುರ್ಜೇವಾಲಾ ಅವರ ಬಳಿ ಬಿಚ್ಚಿಟ್ಟಿದ್ದಾರೆ.
ನಿನ್ನೆ ಕೂಡ ಭೇಟಿ ಆಗ್ಬೇಕಾಗಿತ್ತು ರಾಜು ಕಾಗೆ ಅವರಿಗೆ, ಸಮಯಾವಕಾಶವನ್ನ ನಿನ್ನೆ ಕಲ್ಪಿಸಿಕೊಡ್ಲಾಗಿತ್ತು. ಬಟ್ ಆದ್ರೆ ನಿನ್ನೆ ಬೇರೆ ಬೇರೆ ಕಾರ್ಯಕ್ರಮಗಳ ನಿಮಿತ್ತ ನಿನ್ನೆ ಭೇಟಿಯಾಗುವುದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಇವತ್ತು ಸುರ್ಜೇವಾಲಾ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಇರುವಂತಹ ಬೇರೆ ಅಸಮಾಧಾನಿತ ಶಾಸಕರ ಸಮಸ್ಯೆಗಳು ಏನಿವೆ ಅಂತ ನನಗೆ ಗೊತ್ತಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಮತ್ತೆ ಯಾಕೆ ನನ್ನನ್ನ ಕರೆದಿದ್ದಾರೆ, ಯಾಕೆ ಭೇಟಿ ಆಗ್ಬೇಕು ಅಂತಿದ್ದಾರೆ ಅದು ಕೂಡ ನನಗೆ ಗೊತ್ತಿಲ್ಲ ಅನ್ನುವಂತಹ ಮಾತುಗಳನ್ನ ನಿನ್ನೆ ಕೂಡ ಹೇಳಿದ್ರು ಅವರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ colleague Veeresh Dani, special correspondent phone ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ವೀರೇಶ್, ಒಂದ್ ಕಡೆ ಸುರ್ಜೇವಾಲಾ ಅವರು ಒನ್ ಟು ಒನ್ ಶಾಸಕರ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗರಂ ಆಗಿದ್ದು ಉಂಟು. ಇದೀಗ ರಾಜು ಕಾಗೆ ಅವರನ್ನ ಕೂಡ ಕರೆಸಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನೆಲ್ಲ ತಮ್ಮ ಸಮಸ್ಯೆಗಳಿತ್ತು ಅದೆಲ್ಲಾನು ಕೂಡ ರಾಜು ಕಾಗೆ ಅವರು ಕೂಡ ಹೇಳ್ಕೊಂಡಿರ್ತಾರೆ. ಎಷ್ಟು ನಿಮಿಷಗಳ ಕಾಲ ಮಾತುಕತೆ ಆಯಿತು ಅಂತ ಹೇಳಿ.
ರಮ್ಯಾ, ರಾಜು ಕಾಗೆ ಅವರಿಗೆ ನಿನ್ನೆ ಅಷ್ಟೇನೆ ರಾಜ್ಯ ಉಸ್ತುವಾರಿಯಾಗಿರ್ತಕ್ಕಂಥ ಸುರ್ಜೇವಾಲ ಅವರು ಸಭೆಗೆ ಆಗಮಿಸಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ರು. ಆದ್ರೆ ಅವರು ನಿನ್ನೆ ಕ್ಷೇತ್ರದ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ಇವತ್ತು ಅವರು ಸುರ್ಜೇವಾಲಾ ಅವರ ಜೊತೆಗೆ ಸಭೆಯನ್ನ ನಡೆಸಿ one to one close door meeting ನಲ್ಲಿ ಅವರಿಗೆ ಅವರಿಗೆ ಸಂಬಂಧಿಸಿದಂತ ಎಲ್ಲ ವಿಚಾರಗಳನ್ನು ಸಹ ಈಗಾಗಲೇ ಸುರ್ಜೇವಾಲಾ ಅವರಿಗೆ ಮನವರಿಕೆ ಮಾಡಿಕೊಟ್ಟಿರುವಂತದ್ದು. ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಅನುದಾನ ವಿಚಾರ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಂತೆನೆ ಸಚಿವರುಗಳಿಂದ ಅವರಿಗೆ ಆಗ್ತಾ ಇರತಕ್ಕಂಥ ತಾರತಮ್ಯಗಳ ವಿಚಾರದಲ್ಲಿ ಈಗಾಗಲೇ ಅವರು ಸುರ್ಜೇವಾಲಾ ಅವರಿಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ದಾಖಲೆಗಳ ಸಮೇತವಾಗಿ ಈಗ ಕೊಟ್ಟಿರುವಂತದ್ದು. ಸುರ್ಜೇವಾಲಾ ಅವರು ಸಹ ಈಗಾಗಲೇ ಹೇಳಿರುವಂತದ್ದು ಏನಂತಂದ್ರೆ, ನೀವು ದುಡುಕಬೇಡಿ, ಹಿರಿಯ ಶಾಸಕರಾಗಿದ್ದೀರಿ, ಹೀಗಾಗಿ ಈ ಘಟನೆಯ ಕುರಿತಂತೆ ನಾನು ತನಿಖೆಯನ್ನ ಮಾಡಿಸಿ ಸೂಕ್ತ ತಪ್ಪಿತಸ್ಥರ ವಿರುದ್ಧ ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಈಗಾಗಲೇ ರಾಜು ಕಾಗೆ ಅವರು ಸ್ಪಷ್ಟಪಡಿಸಿರುವಂತದ್ದು. ರಾಜು ಕಾಗೆ ಅವರು ಸುದೀರ್ಘವಾದಂತಹ ಚರ್ಚೆಯ ವೇಳೆಯಲ್ಲಿ ಏನು ಈ ಕಾಂಗ್ರೆಸ್ ಶಾಸಕರು, ಹಿರಿಯ ಶಾಸಕರು, ಅದರಲ್ಲೂ ವಿಶೇಷವಾಗಿ ಅವರಿಗೆ ಆಗ್ತಾ ಇರತಕ್ಕಂತ ಅಸಮಾಧಾನ ಮತ್ತು ಏನು ಸಚಿವರುಗಳು ಅವರ ಜೊತೆಗೆ ನಡೆದುಕೊಳ್ತಕ್ಕಂಥ ರೀತಿಯ ವಿಚಾರದಲ್ಲಿ ಅವರು ಸಾಕಷ್ಟು ಏನು ಅಸಮಾಧಾನವನ್ನ ಸುರ್ಜೇವಾಲಾ ಅವರ ಮುಂದೆ ಹೊರ ಹಾಕಿದ್ದಾರೆ. ಹೀಗಾಗಲೇ ಸುರ್ಜೇವಾಲಾ ಅವರು ಸಹ ಶಾಸಕರ ಬಳಿ ಸಂಪೂರ್ಣವಾದಂತ ಮಾಹಿತಿಯನ್ನ ಪಡೆದುಕೊಂಡು ಈ ಕುರಿತಂತೆ ಕ್ರಮವನ್ನು ಕೈಗೊಳ್ಳುವಂತ ಎಚ್ಚರಿಕೆಯನ್ನು ಸಹ ಕೊಟ್ಟಿರುವಂತದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ರಾಜು ಕಾಗೆ ಅವರನ್ನ ಭೇಟಿಯಾಗಿ ಇವತ್ತು ಸುರ್ಜೇವಾಲಾ ಮಾತುಕತೆಯನ್ನು ಆಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಇರುವಂತಹ ಸಮಸ್ಯೆಗಳನ್ನ ಕೂಡ ಆಲಿಸಿದ್ದಾರೆ. ಮುಂಬರುವ ದಿನಗಳಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗದಂತೆ ಭರವಸೆಯನ್ನ ಕೂಡ ಕೊಟ್ಟಂತೆ ಕಾಣಿಸ್ತಾ ಇದೆ ರಾಜು ಕಾವ ಕಾಗೆ ಅವರಿಗೆ. ಸುರ್ಜೇವಾಲಾ ತಮ್ಮ ಭೇಟಿಗಾಗಿ ಯಾಕೆ ನನ್ನನ್ನ ಕರೆದಿದ್ದಾರೆ, ಏನ್ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಅಸಮಾಧಾನವನ್ನ ಕೂಡ ನಾನು ವ್ಯಕ್ತಪಡಿಸಿದ್ದೆ. ಮತ್ತೆ ಸುರ್ಜೇವಾಲಾ ಅವರು ಕೇಳುವ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನ ಕೊಡ್ತೀನಿ ಅನ್ನುವಂತಹ ಮಾತುಗಳನ್ನ ಆಡಿದ್ರು. ಇವತ್ತು ಭೇಟಿಯಾಗಿದ್ದಾರೆ.
ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ. ಸೊ ಹಾಗಾಗಿ ತಮ್ಮ ಸಮಸ್ಯೆಗಳೆಲ್ಲವನ್ನೂ ಕೂಡ ಹೇಳ್ಕೊಳ್ತೀನಿ ಅಂತ ಕೂಡ ಹೇಳಿದ್ರು. ಈಗ ಸುರ್ಜೇವಾಲಾ ಅವರ ಮುಂದೆ ಎಲ್ಲ ಸಮಸ್ಯೆಗಳನ್ನ ಕೂಡ ಹೇಳ್ಕೊಂಡಂತೆ ಕಾಣಿಸ್ತಾ ಇದೆ. ಸೊ ಹಾಗಾದ್ರೆ ಏನ್ ಹೇಳಿದ್ರು ರಾಜು ಕಾಗೆ ಅವರು? ಏನೆಲ್ಲ ಸಮಸ್ಯೆಗಳನ್ನ ಸುರ್ಜೇವಾಲಾ ಅವರ ಮುಂದೆ ಇಟ್ರು? ಹಾಗಿದ್ರೆ ಏನ್ ಹೇಳಿದ್ರು ರಾಜು ಕಾಗೆ ಅವರು? ಒಮ್ಮೆ ಕೇಳ್ತಾ ಹೋಗೋಣ.
ನಾನು ಏನು ಹೇಳಿದ್ನಲ್ಲ ಅದನ್ನೆಲ್ಲ ಸ್ಪಂದಿಸಿ ಕೆಲವೇ ದಿನಗಳಲ್ಲಿ ನಿಮಗೆ ಸಮಾಧಾನ ಆಗೋ ಥರ ನಾವು ಅದನ್ನು ಇತ್ಯರ್ಥ ಮಾಡ್ತೇವೆ ಅಂತ ಹೇಳಿದರು. ಇಷ್ಟೇ ವಿಷಯ ಆಗಿದೆ.
ಈಗಲೂ ಅದೇ ಪರಿಸ್ಥಿತಿ ಇದೆಯಾ ಸರ್? ಅದಾದ್ಮೇಲೆ ಏನಾದ್ರು ನಿಮ್ಮ ಹೇಳಿಕೆ ಕೊಟ್ಟ ಮೇಲೆ ಏನಾದ್ರು ಬದಲಾವಣೆಗಳಾದ್ವಾ ಏನಾದ್ರು?
ಆಗಬಹುದಲ್ಲ, ಆಗಬಹುದು, ನಿರೀಕ್ಷೆ ಮಾಡಬೇಕು
ನೀವು ಕೇಳಿದಂತ ಅನುದಾನದ ಬಗ್ಗೆ ಏನಾದ್ರು ಸಲಹೆ?
ಅನುದಾನದ ಬಗ್ಗೆ ಏನಾದ್ರು ಹೇಳಿದ್ರ ಸರ್?
ಹೇಳಿದ್ದಾರೆ. ಅನುದಾನ ಕೊಡ್ ಸಚಿವರಿಗೆ ನಾವೆಲ್ಲ ಸೂಚನೆ ಕೊಡ್ತೀವಿ, ಇದ್ರ ಬಗ್ಗೆ ಎಲ್ಲ ತನಿಖೆ ಮಾಡಿ ಒಂದು ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದಾರೆ ಸರ್.
ಸಚಿವರಿಗೆ ಏನಾದ್ರು ಸೂಚನೆ ಕೊಡ್ತೀವಂದ್ರ? ಸರ್, ಗ್ಯಾರಂಟಿಗಳಿಂದ ಎಲ್ಲೋ ಒಂದ್ ಕಡೆ ಅನುದಾನ
ತನಿಖೆ ಮಾಡ್ತೀನಿ
ನಾನು ನಾ ಅದನ್ನು ಹೇಳ್ತಾ ಇಲ್ಲ,
ಕಡಿತ ಆಗ್ತಾ ಇದೆ ಅನ್ನೋ
ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ನಾ ಅದನ್ನು ಹೇಳ್ತಾ ಇಲ್ಲಲ್ಲ.
ತನಿಖೆ ಮಾಡ್ತೀವಿ ಅಂತ
ಹಾಂ,
ತನಿಖೆ ಬಗ್ಗೆನೂ
ಹೇಳಿದ್ದಾರೆ.
ತನಿಖೆ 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 ಮಾಡಿ ಆ್ಯಕ್ಷನ್ ತಗೋತೀವಿ.
ಮಾತಾಡಿದಾರ ಅಂತ.
ಒಳಗಡೆ ಸಮಸ್ಯೆ ಬಗೆಹರಿಸ
ನನ್ನ ಮೊನ್ನೆ ನಾನು ಏನು ಹೇಳಿದ್ನಲ್ಲ ಅದನ್ನೆಲ್ಲ ಸ್ಪಂದಿಸಿ ಕೆಲವೇ ದಿನಗಳಲ್ಲಿ ನಿಮಗೆ ಸಮಾಧಾನ ಆಗೋ ಥರ ನಾವು ಅದನ್ನು ಇತ್ಯರ್ಥ ಮಾಡ್ತೇವೆ ಅಂತ ಹೇಳಿದರು. ಇಷ್ಟೇ ವಿಷಯ ಆಗಿದೆ.
ಈಗಲೂ ಅದೇ ಪರಿಸ್ಥಿತಿ ಇದೆಯಾ ಸರ್? ಅದಾದ್ಮೇಲೆ ಏನಾದ್ರು ನಿಮ್ಮ ಹೇಳಿಕೆ ಕೊಟ್ಟ ಮೇಲೆ ಏನಾದ್ರು ಬದಲಾವಣೆಗಳಾದ್ವಾ ಏನಾದ್ರು?
ಆಗಬಹುದಲ್ಲ, ಆಗಬಹುದು, ನಿರೀಕ್ಷೆ ಮಾಡಬೇಕು
ಕೇಳಿದಂತ ಅನುದಾನದ ಬಗ್ಗೆ ಏನಾದ್ರು ಸಲಹೆ?
ಅನುದಾನದ ಬಗ್ಗೆ ಏನಾದ್ರು ಹೇಳಿದ್ರ ಸರ್?
ಹೇಳಿದ್ದಾರೆ. ಅನುದಾನ ಕೊಡ್ ಸಚಿವರಿಗೆ ನಾವೆಲ್ಲ ಸೂಚನೆ ಕೊಡ್ತೀವಿ, ಇದ್ರ ಬಗ್ಗೆ ಎಲ್ಲ ತನಿಖೆ ಮಾಡಿ ಒಂದು ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಸರ್.
ಸಚಿವರಿಗೆ ಏನಾದ್ರು ಸೂಚನೆ ಕೊಡ್ತೀವಂದ್ರ? Sir, guarantee.